ರಾಜ್ಯಕ್ಕೆ ಸಂಬಂಧಿಸಿದ ಒಂದು ಸುದ್ದಿ ಇದೆ. ಈಶ್ವರಪ್ಪನವರು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಈಶ್ವರಪ್ಪ 12ನೇ ತಾರೀಕು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಈಶ್ವರಪ್ಪನವರನ್ನ ಹೈಕಮಾಂಡ್ ಮಾತನಾಡಿಸುವಂತಹ ಪ್ರಯತ್ನ ಮಾಡಿಲ್ಲ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಈಶ್ವರಪ್ಪನವರ ಬಂಡಾಯಕ್ಕೆ ಹೈಕಮಾಂಡ್ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ ಇದು. ಈಶ್ವರಪ್ಪನವರ ಬಂಡಾಯಕ್ಕೆ don't care ಅಂತಿದೆ ಬಿಜೆಪಿ ಹೈಕಮಾಂಡ್. ಈಶ್ವರಪ್ಪ ಹೋದ್ರೆ ಹೋಗ್ಲಿ ಬಿಡಿ ಅನ್ನುವ ನಿರ್ಧಾರಕ್ಕೆ ಬಿಜೆಪಿ ಬಂದಿದೆ. ಇತ್ತೀಚೆಗೆ ದೆಹಲಿಯಲ್ಲಿ ಒಂದು ಕೋರ್ ಗ್ರೂಪ್ನ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಈಶ್ವರಪ್ಪನವರು ಹೋದ್ರೆ ಹೋಗಲಿ, ಯಾರು ಮಾತನಾಡಿಸ್ಬೇಡಿ, ಏನ್ ಮಾಡ್ತಾರೋ ಮಾಡಲಿ ಅನ್ನುವ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ. ಇತ್ತೀಚೆಗೆ ಯಾರೆಲ್ಲ ಬಂಡಾಯ ಎದ್ರೋ ಅವರನ್ನೆಲ್ಲರನ್ನೂ ಮಾತನಾಡಿಸುವ ಪ್ರಯತ್ನವನ್ನ ರಾಜ್ಯ ಬಿಜೆಪಿಯ ನಾಯಕರು, ಹೈಕಮಾಂಡ್ನ ನಾಯಕರು ಪ್ರಯತ್ನವನ್ನ ಮಾಡಿದ್ರು. ಆದರೆ ಈಶ್ವರಪ್ಪನವರನ್ನ ಸಮಾಧಾನ ಪಡಿಸುವಂತಹ ಕೆಲಸವನ್ನ ಫುಲ್ ಸ್ಟಾಪ್ ಇಡೋಣ ಅನ್ನುವ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದೆ. ಸಂಘ ಪರಿವಾರದ ಹಿರಿಯರಿಂದಲೂ ಕೂಡ ಈಶ್ವರಪ್ಪನವರಿಗೆ ಮಾತನಾಡಿಸಲಾಗಿತ್ತು. ಇತ್ತೀಚೆಗೆ JP Nadda ಅವರು ಸ್ವತಃ ಈಶ್ವರಪ್ಪನವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ ಅನ್ನುವಂತಹ ಸುದ್ದಿಗಳು ಬಂದವು. ಇಷ್ಟಾದರೂ ಕೂಡ ಈಶ್ವರಪ್ಪನವರು ಬಂಡಾಯ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಈಶ್ವರಪ್ಪನವರನ್ನ ಮಾತಾಡಿಸೋದು ಬೇಡ, ಈಶ್ವರಪ್ಪ ಹೋದ್ರೆ ಹೋಗ್ಲಿ ಬಿಡಿ ಅನ್ನುವ ನಿರ್ಧಾರಕ್ಕೆ ಅಮಿತ್ ಶಾ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ದೆಹಲಿ ಸಭೆಯಲ್ಲಿ ರಾಜ್ಯದ ನಾಯಕರಿಗೆ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಶ್ವರಪ್ಪನವರ ಜೊತೆ ಯಾರು ಮಾತನಾಡೋದಕ್ಕೆ ಹೋಗ್ಬೇಡಿ, ಅವ್ರೇನ್ ಮಾಡ್ತಾರೋ ಮಾಡ್ಲಿ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಈಶ್ವರಪ್ಪನವರ ಬಗ್ಗೆ ರಾಜ್ಯದ ನಾಯಕರಿಗೆ ಈ ಸೂಚನೆಯನ್ನ ಹೈಕಮಾಂಡ್ ಕೊಟ್ಟಿದೆ. ಒಂದು ಸುದ್ದಿ, ಈಶ್ವರಪ್ಪನವರಿಗೆ ತಾವು ಚುನಾವಣೆಗೆ ನಿಲ್ಲಲೇಬೇಕು ಅಂದ್ರೆ ಕೊಪ್ಪಳದಿಂದ ಟಿಕೆಟ್ ಕೊಡೋಣ ಅನ್ನುವಂತಹ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲಾಗಿತ್ತು. ಆದರೆ ಈಶ್ವರಪ್ಪ ಟಿಕೆಟ್ ನನ್ನ ಮಗನಿಗೆ ಕೊಡಬೇಕು, ಹಾವೇರಿಯಿಂದಲೇ ಕೊಡಬೇಕು ಅಂತ ಈಶ್ವರಪ್ಪನವರು ಹಠ ಹಿಡಿದ್ರು. ಆ ಕಾರಣಕ್ಕಾಗಿ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಸಿಗಲಿಲ್ಲ. ಕೊಪ್ಪಳದಿಂದಲೂ ಕೂಡ ಬೇರೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಾಯಿತು ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಈ ಸುದ್ದಿಗೆ ಸಂಬಂಧಪಟ್ಟಂತೆ ಪ್ರಶಾಂತ್ ನಾತು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಎಲ್ಲ ಬಂಡಾಯ ನಾಯಕರನ್ನು ಕೂಡ ಹೈಕಮಾಂಡ್ ಮತ್ತು ರಾಜ್ಯದ ನಾಯಕರು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಉದಾಹರಣೆಗೆ ದಾವಣಗೆರೆ, ಕೊಪ್ಪಳದಲ್ಲೂ ಕೂಡ ಸಂಧಾನದ ಮಾತುಕತೆಗಳು ನಡೆದವು. ತುಮಕೂರಿನಲ್ಲಿ ಮಾಧುಸ್ವಾಮಿಯವರನ್ನ ಮಾತನಾಡಿಸೋದಕ್ಕೆ ಯಡಿಯೂರಪ್ಪನವರೇ ಸ್ವತಃ ಹೋಗಿದ್ರು. ದಾವಣಗೆರೆಗೆ ಉಸ್ತುವಾರಿ ರಾಧಾಮೋಹನ್ ಜೊತೆಗೆ BSY ಕೂಡ ಹೋಗಿ ಸಂಧಾನವನ್ನ ಮಾಡಿ ಅಸಮಾಧಾನ ತಣಿಸುವಂತಹ ಪ್ರಯತ್ನ ಮಾಡಿದ್ರು. ಆದರೆ ಈಶ್ವರಪ್ಪನವರ ವಿಷಯದಲ್ಲಿ ಯಾಕೆ ಹೈಕಮಾಂಡ್ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ ಪ್ರಶಾಂತ್?
ಶಶಿ, ಪ್ರಮುಖವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಶಿವಮೊಗ್ಗಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ RSS ನಾಯಕರಿಂದ ಮತ್ತು ಬಿಜೆಪಿ ಹೈಕಮಾಂಡ್ ಇಂದ ಕೂಡ ಈಶ್ವರಪ್ಪನವರ ಮನವೊಲಿಕೆಯ ಪ್ರಯತ್ನ ನಡೆದಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಶಿವಮೊಗ್ಗ ಸಭೆಗೆ ಹೋಗದೆ ಬರದೇ ಇರಬೇಡಿ, ಅದು ವ್ಯತಿರಿಕ್ತ ಸಂದೇಶವನ್ನ ಕೊಡುತ್ತದೆ ಅಂತಕ್ಕಂಥದ್ದನ್ನ ಹೈಕಮಾಂಡ್ ಮನವೊಲಿಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ್ಲೂ ಕೂಡ ಈಶ್ವರಪ್ಪನವರು ಒಪ್ಲಿಲ್ಲ. ನೀವು ನನ್ನ ಮನೆಗೆ ಬರಬೇಡಿ ಅಂತಕ್ಕಂಥದ್ದನ್ನ ತುಂಬಾ ಸೂಚ್ಯವಾಗಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮನೆಗೆ ಬಂದಾಗ್ಲೂ ಕೂಡ ಹೇಳಿದ್ರು, RSS ನಾಯಕರಿಗೂ ಕೂಡ ಸ್ಪಷ್ಟಪಡಿಸಿದ್ರು. ಹೀಗಾಗಿ ಪ್ರಧಾನಮಂತ್ರಿ ನರೇಂದ್ರ ಕಾರ್ಯಕ್ರಮಕ್ಕೆ ಈಶ್ವರಪ್ಪನವರು ತಪ್ಪಿಸ್ಕೊಂಡಿರುವಾಗ ಇನ್ನು ಮುಂದೆ ಮನವೊಲಿಕೆಯ ಪ್ರಯತ್ನ ಮಾಡಬೇಡಿ, ನೀವು ಯಾರೂ ಕೂಡ ಅವರನ್ನ ಸಂಪರ್ಕಿಸ್ತಕ್ಕಂಥ ಪ್ರಯತ್ನ ಮಾಡಬೇಡಿ ಅಂತಕ್ಕಂಥದ್ದನ್ನ ಅಮಿತ್
ಜಸ್ಟ್ ಪ್ರಶಾಂತ್ ನಾತು ಅಂತ ಅಷ್ಟೇ ಹಾಕಿ, ಜಾಗ ಸಾಕಾಗುತ್ತೆ. ಪ್ರಶಾಂತ್, ಈಶ್ವರಪ್ಪನವರ ಹಾಗಿದ್ರೆ ಬಿಜೆಪಿಯಿಂದ ಈಶ್ವರಪ್ಪ ಕಂಪ್ಲೀಟ್ ಆಗಿ ಹೊರ ಹೋದಂತೆ ಆಗ್ಬಿಡುತ್ತಾ ಅಂತ?
ಕೊನೆಯ ಕ್ಷಣದವರೆಗೆ ಏನಾಗತ್ತೆ ಅಂತಕ್ಕಂಥದ್ದು ರಾಜಕಾರಣದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಶ್ವರಪ್ಪನವರು ಕೂಡ ಮನವೊಲಿಕೆಗೆ ಬಗ್ಗುವ ಒಂದು ಯಾವುದೇ ಸಂಕೇತಗಳನ್ನ ಕೊಡ್ತಾ ಇಲ್ಲ. ಹೀಗಾಗಿ ಬಿಜೆಪಿ ನಾಯಕರು ಕೂಡ, ಯಡಿಯೂರಪ್ಪನವರು ಕೂಡ ಒಂದ್ಸಲ ನಿಲ್ಲಿ, 2013ರಲ್ಲೂ ಕೂಡ ಕೆಜೆಪಿಗೆ ನಾವು ಮಾಡಿದಾಗ ಮೂರನೇ ಸ್ಥಾನಕ್ಕೆ ಈಶ್ವರಪ್ಪನವರು ಶಿವಮೊಗ್ಗ ನಗರದಲ್ಲೇ ಹೋಗಿದ್ರು. ಹೀಗಾಗಿ ಒಂದ್ಸಲ ನಿಲ್ಲಿ ಅಂತಕ್ಕಂಥ ಮನಸ್ಥಿತಿಗೆ ಯಡಿಯೂರಪ್ಪನವರು ಬಂದಿದ್ದಾರೆ, ಹೈಕಮಾಂಡ್ ಕೂಡ ಬಂದಂತಿದೆ. ಈಶ್ವರಪ್ಪನವರ ಮನವೊಲಿಕೆಯ ಯತ್ನ ಬೇಡ. ಯಾಕಂದ್ರೆ ಅವ್ರ ಮನವೊಲಿಕೆಗೆ ಹೋದಾಗ, ರಾಧಾಮೋಹನ್ ದಾಸ್ ಅಗರ್ವಾಲ್ ಅವ್ರ ಮನೆಗೆ ಹೋದಾಗ ರಾಜ್ಯ ಉಸ್ತುವಾರಿಗೂ ಕೂಡ ಈಶ್ವರಪ್ಪನವರು ಮಾತಾಡ್ಲಿಕ್ಕೆ ಒಪ್ಪಿರ್ಲಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅನಗತ್ಯ ಗೊಂದಲ ಬೇಡ, ಅವ್ರು ನಿಲ್ತಿದ್ರೆ ಚುನಾವಣೆಗೆ ನಿಲ್ಲಿ ಅನ್ನುವ ಮನಸ್ಥಿತಿಗೆ ಹೈಕಮಾಂಡ್ ಬಂದಂತಿದೆ.
ಪ್ರಶಾಂತ್, ಏನು ಹೈಕಮಾಂಡ್ನವರು ಈಶ್ವರಪ್ಪನವರ ಶಕ್ತಿ ಏನು ಅನ್ನೋದರ ಪರೀಕ್ಷೆಗೆ ನಿಂತು ಬಿಟ್ಟಿದ್ದಾರಾ ಅಂತ?
ಶಶಿ,
ಎಷ್ಟು ಓಟ್ ತೆಗೆದುಕೊಳ್ತಾರೆ ಈಶ್ವರಪ್ಪ ನೋಡೇ ಬಿಡೋಣ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಅಲ್ಲ ಶಶಿ, ಹಾಗಿರಲ್ಲ. ಅನೇಕ ಬಾರಿ ಏನಾಗತ್ತೆ ಅಂದ್ರೆ, ಈಗ ಈಶ್ವರಪ್ಪನವ್ರಿಗೆ ಅಕಾಮಿಡೇಟ್ ಮಾಡ್ತಕ್ಕಂಥದ್ದಕ್ಕೆ ಹೈಕಮಾಂಡ್ ಬಳಿ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು, ಅಂದ್ರೆ ಈಗ ಈಶ್ವರಪ್ಪನವ್ರು ಏನ್ ಕೇಳ್ತಾರೆ, ಸರಿ ವಿಧಾನ ಪರಿಷತ್ತಿನ ಟಿಕೆಟ್ ಅನ್ನ ಮಗನಿಗೆ ಗ್ಯಾರಂಟಿ ಕೊಡ್ತೀರಾ ಅಥವಾ ಬೇರೆ ಯಾವ್ದಾದ್ರು ಟಿಕೆಟ್ ಕೊಡ್ತೀರಾ, ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮನವೊಲಿಕೆಗೆ ಹೈಕಮಾಂಡ್ ತಯಾರಿಲ್ಲ. ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲೂ ನಾರಾಯಣ ಸಾಬ್ ಭಾಂಡ್ಗೆ ಹೆಸರು ನಂತರ ಹೋಯ್ತು. ಮೊದಲು ಈಶ್ವರಪ್ಪನವರಿಗೆ ಟಿಕೆಟ್ ಕೊಡಿ ಅಂತ ರಾಜ್ಯ ನಾಯಕರು ಹೇಳಿದಾಗ ಕೂಡ ಹೈಕಮಾಂಡ್ ಒಪ್ಪಿರ್ಲಿಲ್ಲ. ಆದ್ರೆ ಈಗ ರಾಧಾಮೋಹನ್ ಅಗ್ರವಾಲ್ ಮನೆಗೆ ಹೋದಾಗ್ಲೂ ಕೂಡ ಈಶ್ವರಪ್ಪನವರು ಮಾತುಕತೆಗೆ ಒಪ್ಪದೆ ನರೇಂದ್ರ ಮೋದಿ ಕಾರ್ಯಕ್ರಮದಿಂದಲೇ ದೂರ ಉಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಅಮಿತ್ ಶಾ ರಾಜ್ಯ ನಾಯಕರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಈಗ ಹೋಗಿ ಮನವೊಲಿಕೆ ಮಾಡಬೇಡಿ, ನೋಡೋಣ ಮುಂದೇನಾಗತ್ತೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ರಾಜ್ಯ ನಾಯಕರಿಗೆ ಅಮಿತ್ ಶಾ ತಿಳಿಸಿದ್ದಾರೆ. Shashi.
Thank you so much Prashanth. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಒಂದು ಸಮಾವೇಶವನ್ನು ಬಿಜೆಪಿ ಮಾಡಿತ್ತು. ನರೇಂದ್ರ ಮೋದಿಯವರೇ ಆ ಸಮಾವೇಶಕ್ಕೆ ಬಂದಿದ್ರು. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಡೆದಂತಹ ದೊಡ್ಡ ಸಮಾವೇಶ. ಆದರೆ ಈಶ್ವರಪ್ಪನವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ. ಅವರನ್ನು ಎಷ್ಟೇ ಮನವೊಲಿಸಿದ್ರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಬಹುಶಃ ಅದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಅವರನ್ನ ಮಾತನಾಡಿಸದೇ ಇರುವಂತಹ ನಿರ್ಧಾರಕ್ಕೆ ಬಂದಂತಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.